Welcome to my channel. Hi hello friends, ಹೆಂಗಿದ್ರಿ friends? ಆರಾಮಿದ್ರಿ? ನಾವು ಆರಾಮದೇವಿ. ಬರ್ರಿ ಫ್ರೆಂಡ್ಸ್, ಇವತ್ತು ಎಲ್ಲಿ ಹೊಂಟೀವಿ ಅಂದ್ರೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಬರ್ರಿ ಹೋಗಿ ಬರೋಣ. ನಾವು ಮಂತ್ರಾಲಯ ಹೊಂಟೀವಿ ಫ್ರೆಂಡ್ಸ. ಮಂತ್ರಾಲಯಕ್ಕೆ ಹೋಗಿದ್ದ ಮೊದಲು ಬಿಚ್ಚಾಲೆ ಅಪ್ಪಣ್ಣ ಸ್ವಾಮಿಯವರ ಮನೆ ಹೋಗಿ ಬರೋಣ ಬರ್ರಿ, ನಿಮಗೂ ತೋರಿಸ್ತೀನಿ ಫ್ರೆಂಡ್ಸ.
ಮತ್ತೆ ವಾಪಸ್ ಬರ್ಬೇಕು. ನೋಡಿಲ್ಲ ಬಿಚ್ಚಲ್ಲ ನಾನು.
ಬರ್ರಿ, ನಾವೀಗ ನೋಡ್ರಿ ಆನ್ the way ಅದೀವಿ, ಹೊಂಟೀವಿ ಫ್ರೆಂಡ್ಸ.
ಅಲ್ಲ, ಭಾಳ ವರ್ಷ ಆಯ್ತು ನಾನು ನೋಡ್ಲಾರ.
ಬರ್ರಿ ಹೋಗಿ ಬರೋಣ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು ನಾವಿಲ್ಲಿ ಗಾಡಿಯಾಗಿದ್ದೀವಿ ಫ್ರೆಂಡ್ಸ.
ಎಷ್ಟು ವರ್ಷ ಆಯ್ತು ಗೊತ್ತಾ ಬರಲಾರ.
ಮಳೆ ಅಂದ್ರೆ ಭಾಳ ಇತ್ತು, ಈ ಕಡೆ ಸ್ವಲ್ಪ ಹೊರಪಿತ್ತು, ಅಂದ್ರೆ ಬಿಸಿಲಿತ್ತು ಫ್ರೆಂಡ್ಸ. ಇಲ್ಲಿ ನೋಡ್ರಿ ನಾವು ಬಂದ್ವಿ, ಇಲ್ಲಿ ಗಾಡಿ ಎಲ್ಲ ಪಾರ್ಕ್ ಮಾಡಿ ಫ್ರೆಂಡ್ಸ. ಸ್ವಲ್ಪ ಬಿಸಿಲಿತ್ತು.
ಇಲ್ಲ ಇಲ್ಲ, ಈ ಕಡೆ.
ಹ್ಞೂ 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 ನಿನಗಪ್ಪು ನಿನಗ
ಕಸ್ಟಮರ್ ಅಪ್ಪನ ಮನಿ ಅದಲ್ಲ ಮನೆ ಅಲ್ಲಿ ಮ್ಯಾಗ ಕೇಸರಿ.
ಸೋನಾ.
ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಮಂತ್ರ ಕೇಳಿದ್ದೀರಲ್ವಾ? ಆ ಮಂತ್ರ ಬರೆದಿದ್ದು ಮಹಾನುಭಾವನೆ ಅಪ್ಪಣ್ಣಾಚಾರವರು. ಅಪ್ಪಣ್ಣಾಚಾರವರು ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯರು.
ಇಲ್ಲೇ ಇದ್ದೀನಿ.
ಇದೇ ಊರಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಅವರ ಮಂತ್ರಾಲಯಕ್ಕೆ ಹೋಗ್ಕಿನ ಮುಂಚೆ ಹದಿಮೂರು ವರ್ಷ ಕಾಲ ರಾಘವೇಂದ್ರ ಸ್ವಾಮಿಗಳವರು ಇದೇ ಊರಲ್ಲಿ ಇದ್ದಿದ್ದು. ಅವರಲ್ಲಿ ಇರೋ ಕಾಲದಲ್ಲಿ ನಿಮ್ಗೆ ಎದುರುಗಡೆ ಬೃಂದಾವನ ಕಾಣಿಸ್ತದೆ ಎಲ್ಲರಿಗೂ. ಇದೇ ಕಟ್ಟಿ ಮೇಲೆ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬಂದಲ್ಲ ಇರಲ್ಲ. ಹದಿಮೂರು ವರ್ಷ ತರ್ಟೀನ್ ಇಯರ್ಸ್ ರಾಯರಲ್ಲಿ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳ ಮಾಡಿದಂತಹ ಸ್ಥಳ ಇದು. ರಾಘವೇಂದ್ರ ಸ್ವಾಮಿಗಳವರು ಜಪ ಮಾಡ್ತಿರುವಂತಹ ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಇದು. Place of meditation place. Raghavendra ಸ್ವಾಮಿಗಳವರಿಗೆ ಪ್ರತಿನಿತ್ಯನೂ ಅವರಿಗೆ ಊಟ ಮಾಡುವ ಸಮಯದಲ್ಲಿ ಅವರಿಗೆ ತುಂಬಾ ಇಷ್ಟವಾದ ಪದಾರ್ಥ ಬಂದು ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂತ ಬರ್ತದೆ. ಮಸ್ತಿ ಕಡುಬು ಅಂದ್ರೆ ನೀವು ಗಣೇಶ ಚತುರ್ಥಿ ಗಣಪತಿ ಹಬ್ಬ ಬಂದಾಗ ದೇವರ ನೈವೇದ್ಯಕ್ಕೆ ಊರಣದ ಕಡುಬು ಅಂತ ಮಾಡ್ತೀವಿ. ಅದು ರಾಯರಿಗೆ ತುಂಬಾ ಇಷ್ಟವಾದ ಪದಾರ್ಥ. ಇವಾಗೂ ನೀವು ನೋಡಬಹುದು ರಾಘವೇಂದ್ರ ಸ್ವಾಮಿಗಳವರಿಗೆ ಬಳಸ್ತಿರುವಂತಹ ವರಳ ಕಲ್ಲು ರೂಪಗುಂಡ ಅಂತ ಮೇಲ್ಗಡೆ ಬರೆದಿರ್ತಾರೆ. ಹೋಗ್ತಾ ನೋಡ್ಕೊಂಡು ಹೋಗಿ. ರಾಘವೇಂದ್ರ ಸ್ವಾಮಿಗಳವರು ಇಲ್ಲೇ ಇತ್ತ ಅವರ ಮಂತ್ರಾಲಯಕ್ಕೆ ಹೋಗ್ಬಿಡ್ತಾರೆ. ಅವರು ವೃಂದಾವನ ಪ್ರವೇಶ ಆಗ್ಲಿಕ್ಕೆ ಅವರ ಶಿಷ್ಯರ ಅಪ್ಪಣ್ಣ ಆಚಾರ್ಯಗೆ ಗೊತ್ತಾಗ್ಲಾರ್ದ. ಅಪ್ಪಣ್ಣ ಆಚಾರ್ಯಗೆ ಅವರ ಶಿಷ್ಯರಿಗೆ ಗೊತ್ತಾದ ಮೇಲೆ ಇಲ್ಲ ಹೇಗೋ ಅಂತ ಮಾಡಿ ರಾಯರ ಬೃಂದಾವನವನ್ನು ಅಡ್ಡಿ ಹಾಕಬೇಕು, ನಿಲ್ಲಿಸಬೇಕು ಅಂತ ಬಹುಶಃ ನೀವೆಲ್ಲ ಟಿವಿ ಅಲ್ಲಿ ನೋಡಿರ್ಬೋದು ಅನ್ಕೊಂತಾರೆ.
ಸರಿ ಸರಿ.
ಅವರಿಗೆ ಬಿಚ್ಚಾಲೆಯಿಂದ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ತುಂಗಾಭದ್ರಾ ನದಿನೇ ಮಂತ್ರಾಲಯ ತನಕ ದಾರಿ ಕೊಟ್ಟು ಕರ್ಕೊಂಡು ಹೋಗಿದಂತಹ ನದಿ. ಆ ನದಿ ಇದೇ ತುಂಗಾಭದ್ರಾ ನದಿ.
ಇಲ್ಲಿಂದ ಮಂತ್ರಾಲಯ ತನಕ ಈ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಅಂತ ರಾಯರ ಹೆಸರ ಮೇಲೆ ಮಂತ್ರ ಹೇಳಿ ಅವರು ಕಣ್ಣೀರ್ ಹಾಕೊಂಡು ರಾಯರ್ನ ಪ್ರಾರ್ಥನೆ ಮಾಡಿಕೊಂಡು ಈ ನದಿಯಲ್ಲಿ ಕಾಲಿಟ್ರೆ ಸಾಕು, ಇದೇ ನದಿನೇ ಅವರಿಗೆ ಮಂತ್ರಾಲಯ ತನಕ ದಾರಿ ಕೊಡ್ತದೆ. ಆದ್ರೂ ಕೂಡ ಇಲ್ಲಿಂದ ಅವರ ಮಂತ್ರಾಲಯಕ್ಕೆ ಹೋಗಷ್ಟಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದೋಗ್ಬಿಟ್ಟಿರ್ತದೆ. ಅಷ್ಟೊತ್ತಿಗೆ ಆ ಬೃಂದಾವನ ನೋಡಿದ ತಕ್ಷಣ ಅವರ ಶಿಷ್ಯರಿಗೆ ಅಪ್ಪಣ್ಣಾಚಾರ ಅವರಿಗೆ ತಡ್ಕೊಳ್ಳಾರ್ದ ಅವರ ಜೋರ್ ಅಡಕೊಂತ ಕಿರಿಚ್ಕೊಂತ ಮಂತ್ರಾಲಯದಲ್ಲಿ ಬೃಂದಾವನ ಮುಂದ್ಗಡೆ ಅವರ ಮೂರ್ಛಲಿಂದ ತಲೆ ತಿರುಗಿ ಕೆಳಗಡೆ ಬಿದ್ದು ಬಿಡ್ತಾರೆ. ಅವರ ಬಿದ್ದ ತಕ್ಷಣ ಬೃಂದಾವನ ವೈಬ್ರೇಷನ್ ಆಗಿ ಬೃಂದಾವನ ಒಳಗಿಂದಲೇ ಒಂದು ಧ್ವನಿ ಬರ್ತದೆ, ಸಾಕ್ಷಿ ಅಯಾ ಸ್ತೋತ್ರೈಹಿ ಅಂತ ಹೇಳಿ. ಬೃಂದಾವನ ಒಳಗಿಂದಲೇ ರಾಘವೇಂದ್ರ ಸ್ವಾಮಿಗಳವರು ಹೇಳ್ತಾರೆ ಅವರ ಶಿಷ್ಯರಿಗೆ, ಅಪ್ಪಣ್ಣ ನೀನು ಈ ವಯಸ್ಸಲ್ಲಿ ನನ್ನಕ್ಕೋಸ್ಕರವಾಗಿ ಮಂತ್ರಾಲಯ ತನಕ ಬರಬೇಡ, ನಾನು ನಿನ್ನ ಜೊತೆಗೆ ಭಿಕ್ಷಾಲಯಲ್ಲಿ ಇರಬೇಕಾದ್ರೆ ಅರಳಿ ಮರದ ಕೆಳಗಡೆ ನಾನು ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಇದೆ, ಆ ಕಟ್ಟಿ ಮಧ್ಯದಲ್ಲಿ ನೀನು ಏಕಶಿಲಾ ಬೃಂದಾವನ, ಏಕಶಿಲಾ ಅಂದ್ರೆ ಒಂದೇ ಶಿಲೆ ಒಂದೇ ಕಲ್ಲಲ್ಲಿ ಬೃಂದಾವನ ಕಟ್ಟು, ನೀನು ಬರಬೇಡ, ನಾನೇ ಬಂದು ನಿನ್ಗೆ ಅಲ್ಲೇ ದರ್ಶನ ಕೊಡ್ತೀನಿ ಅಂತ ರಾಘವೇಂದ್ರ ಸ್ವಾಮಿಗಳವರು ಹೇಳಿದಾಗ ಅವರು ಅದೇ ದುರ್ಗದಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳವರ ಜಪ ಮಾಡ್ತಿರುವಂತಹ ಕಟ್ಟಿ ಮೇಲೆ ಒಂದೇ ಶಿಲೆಯಲ್ಲಿ ಬೃಂದಾವನ ಕಟ್ಟಿದ್ರು, ಸ್ಥಾಪನೆ ಮಾಡಿದ್ರು. ರಾಘವೇಂದ್ರ ಸ್ವಾಮಿಗಳವರ ಅಪ್ಪಣ್ಣಾಚಾರ ಅವರಿಗೆ ಇಲ್ಲಿ ಮಾತು ಕೊಟ್ಟ ಹಾಗೆ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಬೃಂದಾವನ. ಬೃಂದಾವನ ಚೆನ್ನಾಗಿ ಗಮನಿಸಿ ನೋಡಿ, ಒಂದೇ ಶಿಲೆ ಕಾಣಿಸ್ತದೆ. ಈ ತರ ನಿಮ್ಗೆ ಬೃಂದಾವನ ಈ ಕ್ಷೇತ್ರದಲ್ಲಿ ಬಿಟ್ರೆ ನಿಮ್ಗೆ ಎಲ್ಲೂ ಸಿಗಲ್ಲ ನೋಡ್ಲಿಕ್ಕೆ. ನೀವು ಬಂದಿದಂತಹ ಈ ಸ್ಥಳ ಮಾಮೂಲಿ ಕ್ಷೇತ್ರ ಅಲ್ಲ, ತುಂಬಾ ಜಾಗೃತವಾದ ಕ್ಷೇತ್ರ. ಇವಾಗೂ ಬೆಳಗ್ಗೆ ಮುಂಜಾನೆ ನಾಲ್ಕು ಮತ್ತೆ ನಾಲ್ಕೂವರೆ ಸುಮಾರು ರಾಘವೇಂದ್ರ ಸ್ವಾಮಿಗಳವರು ಮತ್ತೆ ಅಪ್ಪಣ್ಣಾಚಾರವರು ಬಂದು ಇವಾಗೂ ಅವರು
ನೀರ್ದೆಲ್ಲ ತಡಿ ಬೇಯವ್ವ ನೀ. ಸರಿ ಸ್ವಲ್ಪ ಇದೆ ಲಾಕ್ ಮಾಡ್ಯಾರಲ್ಲ ಅದನ್ನ. ಹಿಡ್ಕೊ ಹಿಡಿ ಮಾಡ್ತೀನಿ.
ನಮ್ಗೆ ಗೊತ್ತಿಲ್ಲ, ನಿಮ್ಮ ತಂದೆ ತಾಯಿ ಅಂತ ಹೇಳೋದಲ್ಲ. ಬಂದ್ರನ ಮುಟ್ಟಿದ್ರು ಬಂದ್ರ ಅಲ್ಲಿ ಬರ್ದಲ್ಲ ಮುಟ್ಟಬಾರ್ದು ಅಂತೇಳಿ. ಅವು ದೋಷಕ್ಕೆ ಕಾಯ್ತಿರ್ತಾರೆ, ಒಳ್ಳೇದಕ್ಕೆ ಕೆಟ್ಟದಂತೇನು? ಅವ್ರು ತಮ್ಮ ದೋಷ ಕಾಯ್ದಂತ ಕಾಯ್ತಾರೆ. ಅವ್ರ ದೋಷ ನೀವು ತಲೆ ಮೇಲೆ ಬರ್ಕೊಂಡು ಹೋಗಿ ಹೋಗ್ಬಿಡೋದು ಅಲ್ಲಿ. ಅಷ್ಟು ಹೇಳ್ಬೇಕು, ಮುಟ್ಟಬಾರ್ದು ಮುಟ್ಟಬಾರ್ದು ಅಂತೇಳಿ. ಅದೇನು ಕಾಯಿ ದೇವ್ರ ಮಣ್ಣ ಏನದು ಕಾಯಿ? ದೇವ್ರಿಗೆ ನಮಸ್ಕಾರ ಮಾಡಿ ಕಾಯಿ ಬಿಡ್ತಾರೆ ಯಾರು? ಅಲ್ಲಿ ಬರ್ಸ್ಕೊಂಡು ಅಲ್ಲಿ.
ಇಲ್ಲಿ ನೋಡಿ ಫ್ರೆಂಡ್ಸ, ಕೆಳಗೆ ಹೋಗಿ ದೇವಸ್ಥಾನ ಹೋಗಿ ಬಂದ್ವಿ. ಇದು ಅಪ್ಪನಾಚಾರ್ಯರ ಮನೆ. ಇಲ್ಲೇ ರಾಯರು ಪೂಜೆ ಮಾಡ್ತಿದ್ರಂತ. ಇಲ್ಲೇ ಅವರು ಇಲ್ಲೆಲ್ಲ ಅವ್ರದ್ದು ಎಲ್ಲ ಇದು ಮಾಡ್ಕೋತಿದ್ರಂತ ಫ್ರೆಂಡ್ಸ್. ಪೂಜೆ ಪುನಸ್ಕಾರ ಜಪ ತಪ ಮಾಡ್ತಿದ್ರಂತ. ಇಲ್ಲೇ ಇಲ್ಲೆಲ್ಲ ಹೋಗಿ ಬಂದ್ವಿ. ಹೋಗಿ ಬಂದು ಇನ್ನು ದೇವಸ್ಥಾನಕ್ಕೆ ಅಲ್ಲೆಲ್ಲ ಕೆಳಗೆ ಮುಗಿಸ್ಕೊ ಬಂದ್ವಿ. ಅನ್ನಪ್ರಸಾದ ಇತ್ತು ಫ್ರೆಂಡ್ಸ್. ಅನ್ನಪ್ರಸಾದ ಮುಗಿಸ್ಕೊಂಡು ಇಲ್ಲಿ ಮೇಲೆ ಬಂದ್ವಿ. ಹಿಂಗೆ ರಾಯರ್ದು ಇದು ಭಾಳ ಐತಿ ಫ್ರೆಂಡ್ಸ. ಹಿಂಗಾಗಿ ನಾವು ಇಲ್ಲಿ ಬಂದ್ವಿ. ಇಲ್ಲಿ ನೋಡ್ರಿ, ಇದು ಅಪ್ಪನಾಚಾರ್ಯರ ಮನೆ. ಹಿಂಗೆ ನಾವು ಆಯಿತು ಫ್ರೆಂಡ್ಸ್, ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡ್ವಿ. ಇನ್ನು ಹೊಂಟಿ ಫ್ರೆಂಡ್ಸ್. ಇದು ನೋಡ್ರಿ ಅಪ್ಪನಾಚಾರ್ಯರ ಮನೆ. ಇನ್ನು ಮುಗಿಸ್ಕೊಂಡು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Bye bye friends.